ಬಿಗ್ ಬಾಸ್ ಮುಗ್ದಿದ್ರೂ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳ ಬಗ್ಗೆ ಇವಾಗ ಫ್ಯಾನ್ ಫಾಲೋಯರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ. ಅಂದರೆ ಬಿಗ್ ಬಾಸ್ ಸ್ಪರ್ಧಿಗಳು ಇವಾಗ ಹೆಚ್ಚು ಹೆಚ್ಚು ಅವಕಾಶಗಳನ್ನ ಪಡೆಯುವಂಥ ಟೈಮು. ಅಂದರೆ ಅವರಿಗೆ ಹೊಸ ಹೊಸ ಪ್ರೋಗ್ರಾಮ್ಸಲ್ಲಿ ಚಾನ್ಸ್ ಸಿಕ್ಕೋದಾಗಿರ್ಬೋದು, ಅವರೆಲ್ಲೇ ಹೋದರೂ ಸುದ್ದಿ ಆಗೋದಾಗಿರ್ಬೋದು, ಅವ್ರಿಗೆ ಒಂಥರ ಹೊರಗಡೆ ಆಚೆಗಡೆ ಹೋದರೆ ಸಾಕು, ಎಲ್ಲಾದರೂ ಜನಗಳೆಲ್ಲ ಸಿಗ್ತಾರಲ್ಲ, ಅವರೆಲ್ಲ ಮಾತಾಡ್ಸೋದಾಗಿರ್ಬೋದು, ತುಂಬ ಅವ್ರಿಗೆ ಒಂಥರ ಸ್ಪೆಷಲ್ ಎಕ್ಸ್ಪೀರಿಯೆನ್ಸ್ ಥರ ಇರುತ್ತೆ. ಮೊದಲು ಇದ್ದಿದ್ದಕ್ಕೂ ಈಗಿದ್ದಿದ್ದಕ್ಕೂ ಅವ್ರಿಗೆ ತುಂಬ ಡಿಫ್ರೆಂಟಾಗಿ ವರ್ಲ್ಡನ್ನ ನೋಡ್ತಾರೆ ಇವಾಗ. ಸೊ ಯಾವುದೇ ಒಂದು ಅಚೀವ್ಮೆಂಟ್ ಆದಾಗ ಯಾವ ರೀತಿ ಖುಷಿ ಬರುತ್ತೆ ಜನಗಳ ಮುಖದಲ್ಲಿ ಅಂತ ಈ ಬಿಗ್ ಬಾಸ್ ಸ್ಪರ್ಧಿಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅಂದರೆ ಅವರಷ್ಟು ದಿನ ಬಿಗ್ ಬಾಸಲ್ಲಿ ಇದ್ಕೊಂಡು ಕಷ್ಟಪಟ್ಟು ಎಂಟರ್ಟೈನ್ಮೆಂಟ್ ಮಾಡಿ ಜನಗಳನ್ನೆಲ್ಲ ಆಚೆ ಬಂದಿರೋದಕ್ಕೋಸ್ಕರ ಇವತ್ತು ಎಲ್ಲ ಅವರು ಅಷ್ಟು ಖುಷಿಯಾಗಿರೋದಕ್ಕೆ ಸಾಧ್ಯ. ನಾವು ಅಷ್ಟೇನೆ, ಏನಾದರೂ ಒಂದು ಕಷ್ಟಪಟ್ಟು ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರೆ ಮಾತ್ರ ಜನ ನಮ್ಮನ್ನು ಗುರುತಿಸ್ತಾರೆ, ನಮ್ಮನ್ನು ಹರಸ್ತಾರೆ, ಹಾರೈಸ್ತಾರೆ, ಪ್ರೀತಿ ತೋರಿಸ್ತಾರೆ. ನಾವು ಕೂಡ ಯೂಟ್ಯೂಬರ್ಸ್ ಆಗಿ ನಮಗೂ ಎಲ್ಲಾದರೂ ಮದುವೆಗಳಿಗೋ ಫಂಕ್ಷನ್ಗಳಿಗೋ ಎಲ್ಲಾದರೂ ಹೋದಾಗ ಗುರುತಿಸಿದ್ರೆ ಎಷ್ಟು ಖುಷಿಯಾಗುತ್ತೆ. ಸೊ ಅದೇ ಥರ ಬಿಗ್ ಬಾಸ್ ಸ್ಪರ್ಧಿಗಳು ಕೂಡ ಎಲ್ಲ ಎಂಜಾಯ್ ಮಾಡ್ತಿರ್ತಾರೆ. ಅವ್ರಿಗೆ ಏನೇನು ಮಾಡ್ತಾಯಿದ್ದಾರೆ ಅಂತ ಪ್ರತಿಯೊಂದು ವಿಷಯನೂ ನ್ಯೂಸ್ ಆಗ್ತಾ ಇರುತ್ತೆ. ಅವರೆಲ್ಲೇ ಆಚೆ ಹೋದರೂ ಎಲ್ಲ ನ್ಯೂಸ್ ಆಗ್ತಾ ಇರುತ್ತೆ. ಅದೊಂದು ಖುಷಿ ವಿಚಾರ ತುಂಬ.